ಸಂಬಂಧ ಸರ್, ರನ್ಯಾ ರಾವ್ ಕೇಸಲ್ಲಿ ಅದಕ್ಕೆ ಈಗಾಗಲೇ ಒಂದು ಕಮಿಟಿ ರಚನೆ ಆಗಿದೆ ಸರ್. ಈಗ ತನಿಖೆ ನಡೆಸ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಪ್ರೋಟೋಕಾಲ್ ಉಲ್ಲಂಘನೆ ಆಗಿರೋದ್ರ ಬಗ್ಗೆ ಗೊತ್ತಾಗಿದೆ ಸರ್, ಅದು ಏನು?
ಅಲ್ಲ, ನಮಗೆ ಇನ್ನೂ ಕೂಡ ಯಾವುದು ಮಾಹಿತಿ ಕೊಟ್ಟಿಲ್ಲ. ನಾನೇ ಅದನ್ನು ಫಸ್ಟು ಒಂದು ಸಮಿತಿಯನ್ನು ಮಾಡಿದೆ. ಅದರಲ್ಲಿ ಏನಾಯಿತು ಅಂತ ಹೇಳಿದರೆ, ನಾವು ಇಮಿಡಿಯೇಟಾಗಿ ಒಂದು ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿ ಮಾಡಿದಾಗ SP, ಒಬ್ಬ SPಯನ್ನು CIDಯಿಂದ ಇನ್ಚಾರ್ಜ್ ಮಾಡಿ CIDಯಿಂದ ಮಾಡಿದ್ರು. ಆಮೇಲೆ ನಮಗೆ ರಿಯಲೈಸ್ ಮಾಡಿಕೊಂಡು DGP ಅವರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ಶಂಕೆ ಇದೆ ಅಂತ ಹೇಳುವಾಗ ಒಬ್ಬ SP DGPಗೆ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಬರೋದಿಲ್ಲ ಅಂತೇಳಿ, DGP is an IPS officer, ಅವರು DPRಗೆ ಬರ್ತಾರೆ, IAS and IPS officers. ಅದಕ್ಕೆ DPRನವರು ನಾವು ಇಶ್ಯೂ ಮಾಡ್ತೀವಿ, ನಿಮ್ಮದು ವಿತ್ಡ್ರಾ ಮಾಡಿ ಅಂತ ಹೇಳಿದರು. ನಾವು ವಿತ್ಡ್ರಾ ಮಾಡಿದ್ವಿ. ಸೊ ಈಗ DPRನವರು ಮಾಡ್ತಾ ಇದ್ದಾರೆ. ನಮಗಿನ್ನೂ ಯಾವುದನ್ನೇ ವರದಿಯನ್ನು ಕೊಟ್ಟಿಲ್ಲ. ಜೊತೆಗೆ ಕೊಡ್ತಾರೆ, ಅದು ಇಮಿಡಿಯೇಟಾಗಿ ಕೊಡೋಕ್ಕೆ ಹೇಳಿದ್ವಿ, ಕೊಡ್ತಾರೆ. ಜೊತೆಗೆ ಈಗಾಗಲೇ DRIನವರು, CBIನವರು ಅವರೆಲ್ಲರೂ ಕೂಡ ಇನ್ವೆಸ್ಟಿಗೇಷನ್ ಈ ಕೇಸ್ನ ಮಾಡ್ತಿದ್ದಾರೆ. ಅವರು ನಮಗೆ ಯಾವುದೇ ವರದಿಯನ್ನು ಅಥವಾ ಇನಿಷಿಯಲ್ ಒಂದು ಇನ್ಫಾರ್ಮೇಷನ್ ಕೂಡ ನಮ್ಮ ಸರ್ಕಾರಕ್ಕಾಗಲಿ ಅಥವಾ DGಗಾಗಲಿ ಕೊಟ್ಟಿಲ್ಲ. ಆದ್ದರಿಂದ ಅದು ಇನ್ವೆಸ್ಟಿಗೇಷನ್ ಮುಗಿಯೋವರೆಗೂ ನಾವೇನು ಹೇಳಕ್ಕೆ ಬರೋದಿಲ್ಲ.
ಸರ್, ಸರ್ಕಾರಿ ಕಾರನ್ನು ಬಳಕೆ ಮಾಡಿದ್ದಾರೆ ಅನ್ನೋದು ಆರೋಪ ಕೂಡ ಕೇಳಿ ಬರ್ತಿದೆ.
ಅಲ್ಲ, ಅದು ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರಲ್ಲ ಈಗ, ಅದನ್ನೇ ತಾನೇ ನಾವು ಆದೇಶ ಮಾಡಿರೋದು. ಎಲ್ಲವನ್ನು ಕೂಡ ಅವರು ವರದಿ ಬರೋವರೆಗೂ ಸ್ವಲ್ಪ ಕಾಯಬೇಕು.
ಸರ್, ಈಗ ಸೆಂಟ್ರಲ್ ಏಜೆನ್ಸೀಸ್ ಆಲ್ಮೋಸ್ಟ್ ಅಲ್ಲಿ ಇದನ್ನ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಸರ್. ಹಾಗಾಗಿ ರಾಜ್ಯ ಸರ್ಕಾರದ ಸಚಿವರ ಹೆಸರುಗಳು ಕೂಡ ಇದೆ ಅನ್ನುವಂಥ ಒಂದು ಆರೋಪ ಮೊದಲಿಂದನೂ.
ಏನು ಗೊತ್ತಿಲ್ಲಲ್ಲ ರೀ.
ಸೊ ಹಾಗಾಗಿ ಏನಾದ್ರು
ಯಾರು ಆರೋಪ ಮಾಡಿರೋದು?
ಬಿಜೆಪಿ ಆಲ್ರೆಡಿ ಮಾಡ್ತಾ ಇದೆ ಸರ್.
BJP ಮಾಡಿದಾರಲ್ವಾ?
ಇಬ್ಬರು ಸಚಿವರು
ಸರಿ, ಈಗ ಅವರು ವರದಿ ಬರಲಿ, ವರದಿ ಬಂದಾಗ ಗೊತ್ತಾಗ್ತದಲ್ಲ.
ಸರ್, ಸೈಬರ್ ಕ್ರೈಮ್ ಸಾಲ್ವ್ ಮಾಡೋಕ್ಕೆ DGP ಲೆವೆಲಲ್ಲಿ ಆಫೀಸರ್ಗೆ ಅಪಾಯಿಂಟ್ಮೆಂಟ್ ಮಾಡಬೇಕಂತ ಒಂದು ವಿಚಾರ ಇತ್ತು ಸರ್.
ಅಲ್ಲ, ಈಗ ಮಾಡ್ತಾ ಇದ್ದೀವಿ ನಾವೊಂದು DGP ಒಂದು ವರ್ಟಿಕಲ್ ಕ್ರಿಯೇಟ್ ಮಾಡಬೇಕು ಅಂತ ಈಗಾಗಲೇ ಕಮಿಟ್ ಆಗಿದ್ದೀವಿ. ಅದನ್ನು ಈಗ ಫಾರ್ಮ್ಯಾಟ್ ಮಾಡ್ತಾ ಇದ್ದೀವಿ. ಮಾಡಿದ ಅದೆಲ್ಲ ಫಾರ್ಮ್ಯಾಟ್ ಕಂಪ್ಲೀಟ್ ಆದ ತಕ್ಷಣ DGಗೆ ಜವಾಬ್ದಾರಿ ಕೊಡ್ತೀವಿ.
ಸಂಬಂಧ ಸರ್, ರನ್ಯಾ ರಾವ್ ಕೇಸಲ್ಲಿ ಅದಕ್ಕೆ ಈಗಾಗಲೇ ಒಂದು ಕಮಿಟಿ ರಚನೆ ಆಗಿದೆ ಸರ್. ಈಗ ತನಿಖೆ ನಡೆಸ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಪ್ರೋಟೋಕಾಲ್ ಉಲ್ಲಂಘನೆ ಆಗಿರೋದ್ರ ಬಗ್ಗೆ ಗೊತ್ತಾಗಿದೆ ಸರ್, ಅದು ಏನು?
ಅಲ್ಲ, ನಮಗೆ ಇನ್ನೂ ಕೂಡ ಯಾವುದು ಮಾಹಿತಿ ಕೊಟ್ಟಿಲ್ಲ. ನಾನೇ ಅದನ್ನು ಫಸ್ಟು ಒಂದು ಸಮಿತಿಯನ್ನು ಮಾಡಿದೆ. ಅದರಲ್ಲಿ ಏನಾಯಿತು ಅಂತ ಹೇಳಿದರೆ, ನಾವು ಇಮಿಡಿಯೇಟಾಗಿ ಒಂದು ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿ ಮಾಡಿದಾಗ SP, ಒಬ್ಬ SPಯನ್ನು CIDಯಿಂದ ಇನ್ಚಾರ್ಜ್ ಮಾಡಿ CIDಯಿಂದ ಮಾಡಿದ್ರು. ಆಮೇಲೆ ನಮಗೆ ರಿಯಲೈಸ್ ಮಾಡಿಕೊಂಡು DGP ಅವರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ಶಂಕೆ ಇದೆ ಅಂತ ಹೇಳುವಾಗ ಒಬ್ಬ SP DGPಗೆ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಬರೋದಿಲ್ಲ ಅಂತೇಳಿ, DGP is an IPS officer, ಅವರು DPRಗೆ ಬರ್ತಾರೆ, IAS and IPS officers. ಅದಕ್ಕೆ DPRನವರು ನಾವು ಇಶ್ಯೂ ಮಾಡ್ತೀವಿ, ನಿಮ್ಮದು ವಿತ್ಡ್ರಾ ಮಾಡಿ ಅಂತ ಹೇಳಿದರು. ನಾವು ವಿತ್ಡ್ರಾ ಮಾಡಿದ್ವಿ. ಸೊ ಈಗ DPRನವರು ಮಾಡ್ತಾ ಇದ್ದಾರೆ. ನಮಗಿನ್ನೂ ಯಾವುದನ್ನೇ ವರದಿಯನ್ನು ಕೊಟ್ಟಿಲ್ಲ. ಜೊತೆಗೆ ಕೊಡ್ತಾರೆ, ಅದು ಇಮಿಡಿಯೇಟಾಗಿ ಕೊಡೋಕ್ಕೆ ಹೇಳಿದ್ವಿ, ಕೊಡ್ತಾರೆ. ಜೊತೆಗೆ ಈಗಾಗಲೇ DRIನವರು, CBIನವರು ಅವರೆಲ್ಲರೂ ಕೂಡ ಇನ್ವೆಸ್ಟಿಗೇಷನ್ ಈ ಕೇಸ್ನ ಮಾಡ್ತಿದ್ದಾರೆ. ಅವರು ನಮಗೆ ಯಾವುದೇ ವರದಿಯನ್ನು ಅಥವಾ ಇನಿಷಿಯಲ್ ಒಂದು ಇನ್ಫಾರ್ಮೇಷನ್ ಕೂಡ ನಮ್ಮ ಸರ್ಕಾರಕ್ಕಾಗಲಿ ಅಥವಾ DGಗಾಗಲಿ ಕೊಟ್ಟಿಲ್ಲ. ಆದ್ದರಿಂದ ಅದು ಇನ್ವೆಸ್ಟಿಗೇಷನ್ ಮುಗಿಯೋವರೆಗೂ ನಾವೇನು ಹೇಳಕ್ಕೆ ಬರೋದಿಲ್ಲ.
ಸರ್, ಸರ್ಕಾರಿ ಕಾರನ್ನು ಬಳಕೆ ಮಾಡಿದ್ದಾರೆ ಅನ್ನೋದು ಆರೋಪ ಕೂಡ ಕೇಳಿ ಬರ್ತಿದೆ.
ಅಲ್ಲ, ಅದು ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರಲ್ಲ ಈಗ, ಅದನ್ನೇ ತಾನೇ ನಾವು ಆದೇಶ ಮಾಡಿರೋದು. ಎಲ್ಲವನ್ನು ಕೂಡ ಅವರು ವರದಿ ಬರೋವರೆಗೂ ಸ್ವಲ್ಪ ಕಾಯಬೇಕು.
ಸರ್, ಈಗ ಸೆಂಟ್ರಲ್ ಏಜೆನ್ಸೀಸ್ ಆಲ್ಮೋಸ್ಟ್ ಅಲ್ಲಿ ಇದನ್ನ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಸರ್. ಹಾಗಾಗಿ ರಾಜ್ಯ ಸರ್ಕಾರದ ಸಚಿವರ ಹೆಸರುಗಳು ಕೂಡ ಇದೆ ಅನ್ನುವಂಥ ಒಂದು ಆರೋಪ ಬಂದಿದೆ.
ಏನು ಗೊತ್ತಿಲ್ಲಲ್ಲ ರೀ.
ಸೊ ಹಾಗಾಗಿ ಏನಾದ್ರು
ಯಾರು ಆರೋಪ ಮಾಡಿರೋದು?
ಬಿಜೆಪಿ ಆಲ್ರೆಡಿ ಮಾಡ್ತಾ ಇದೆ ಸರ್.
BJP ಮಾಡಿದಾರಲ್ವಾ?
ಇಬ್ರು ಸಚಿವರು.
ಸರಿ, ಈಗ ಅವರು ವರದಿ ಬರಲಿ, ವರದಿ ಬಂದಾಗ ಗೊತ್ತಾಗ್ತದಲ್ಲ.
ಸರ್, ಸೈಬರ್ ಕ್ರೈಮ್ ಸಾಲ್ವ್ ಮಾಡೋಕ್ಕೆ DGP ಲೆವೆಲಲ್ಲಿ ಆಫೀಸರ್ಗೆ ಅಪಾಯಿಂಟ್ಮೆಂಟ್ ಮಾಡಬೇಕಂತ ಒಂದು ವಿಚಾರ ಇತ್ತು.
ಅಲ್ಲ, ಈಗ ಮಾಡ್ತಾಯಿದ್ದೀವಿ ನಾವೊಂದು DGP ಒಂದು ವರ್ಟಿಕಲ್ ಕ್ರಿಯೇಟ್ ಮಾಡಬೇಕು ಅಂತ ಈಗಾಗಲೇ ಕಮಿಟ್ ಆಗಿದ್ದೀವಿ. ಅದನ್ನು ಈಗ ಫಾರ್ಮ್ಯಾಟ್ ಮಾಡ್ತಾಯಿದ್ದೀವಿ. ಮಾಡಿದ ಅದೆಲ್ಲ ಫಾರ್ಮ್ಯಾಟ್ ಕಂಪ್ಲೀಟ್ ಆದ ತಕ್ಷಣ DGಗೆ ಜವಾಬ್ದಾರಿ ಕೊಡ್ತೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.